ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಚಾಮರಾಜನಗರದಲ್ಲಿ ಅಹಿಂದ ಚಳುವಳಿ ಸಂಘಟನೆಯ ಜಿಲ್ಲಾ ಕಚೇರಿಯನ್ನು ನಗರದ ಚಿಕ್ಕ ಅಂಗಡಿ ಬೀದಿಯಲ್ಲಿರುವ ಪುಟ್ಟು ಅಸೋಸಿಯೇಷನ್ ಕಚೇರಿಯಲ್ಲಿ ಉದ್ಘಾಟಿಸಲಾಯಿತು ಸಂಘಟನೆಯ ಜಿಲ್ಲಾ ಉಸ್ತುವಾರಿ ತಾಯೂರು ಪ್ರಕಾಶ್ ಸುದ್ದಿಗಾರರೊಂದಿಗೆ ಮಾತನಾಡಿದರು

ಕೇಂದ್ರ ಬಿಂದು ಆಗಿರ್ತಕ್ಕಂಥ ಇರ್ತಕ್ಕಂಥ ಎಲ್ಲ ಅಹಿಂಧಾ ಸಂಘಟನೆಯ ಪ್ರಮುಖರು ಅವರು ಸುಬ್ರಹ್ಮಣ್ಯ ಅವರು ಸುರೇಶ್ ಅವರು ಲಿಂಗರಾಜ್ ಅವರು ಜಲೀಲ್ ಅವರು ಇವರೆಲ್ಲರನ್ನು ಒಳಗೊಂಡಂತೆ ಗಣೇಶ್ ಅವರು ಇವರೆಲ್ಲರನ್ನು ಒಳಗೊಂಡಂತೆ ಇವತ್ತು ಚಾಮರಾಜನಗರ ಜಿಲ್ಲಾ ಹಹ ಸಂಘಟನೆ ಮತ್ತು ಚಳುವಳಿಗೆ ಚಾಲನೆಯನ್ನು ನೀಡಿದ್ದೇವೆ ಮುಂದಿನ ದಿನಗಳಲ್ಲಿ ಈ ಸಂಘಟನೆಯ ರೂಪುರೇಷೆ ಮತ್ತು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಅಲ್ಲಿಂದ ಎಸ್ ಸಿ ಎಸ್ ಟಿ ಒ ಬಿ ಸಿ ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಕಲ್ಯಾಣಕ್ಕೋಸ್ಕರ ಈ ಒಂದು ನನ್ನ ಪ್ರಾರಂಭ ಮಾಡಿದ್ದೇವೆ ಇದು ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಸ್ ಮೂರ್ತಿ ಅವರ ನೇತೃತ್ವದಲ್ಲಿ ನಡೆಯುವಂಥ ಒಂದು ಅಲ್ಲಿಂದ ಸಂಘಟನೆ ಚಳುವಳಿಯ ಮುಖ್ಯ ಗುರಿ ಮತ್ತು ಉದ್ದೇಶ ಇದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆಯಿಂದ ಇರೋ ಈಜರ್ ಈ ಸಮುದಾಯಗಳು ರಾಜಕೀಯವಾಗಿ ಶಕ್ತಿ ಕೇಂದ್ರಗಳಾಗ್ಬಿಟ್ಟು ಮತ್ತು ಅಲ್ಲ ಸಾಮಾಜಿಕ ಅಸಮಾನತೆ ಮತ್ತು ಆರ್ಥಿಕ ಅಭದ್ರತೆ ಇರ್ತಕ್ಕಂಥ ಈ ಸಮುದಾಯಗಳು ಸಂಘಟನೆ ಪುನಶ್ಚೇತನದೊಂದಿಗೆ ಸಮಾಜಗಳು ಅಭಿವೃದ್ಧಿ ಆಗ್ತಕ್ಕಂಥ ಒಂದು ನೇರ ದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಮಹಿಳಾ ಸಂಘಟನೆ ಮತ್ತು ಅಹಿಂಗಾ ಸಂಘಟನೆ ಬ್ಯಾಂಕ್ ಇವತ್ತು ರಾಜ್ಯಾದ್ಯಂತ ಚಾಲನೆ ಆಗಿದೆ ಅದರಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಕುರ್ತು ಅಸೋಸಿಯೇಟ್ಸ್ನ ಒಂದು ಕೇಂದ್ರ ಸ್ಥಾನವಾಗಿ ಅವರ ಒಂದು ಶಾಪ್ನಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಇವತ್ತು ಇಲ್ಲಿ ಬೋರ್ಡ್ ಹಾಕಿದ್ದೀವಿ ಇಲ್ಲಿಂದ ಪ್ರಾರಂಭ ಆಗುತ್ತೆ ಇಡೀ ಜಿಲ್ಲೆಯಾದ್ಯಂತ ಅಲ್ಪಸಂಖ್ಯಾತರು ಮುಸ್ಲಿಮ್ಸು ಹಿಂದುಳಿದ ವರ್ಗ ಮತ್ತು ಒಸ್ ಸಿ ಎಸ್ ಟಿ ಈ ಎಲ್ಲರನ್ನೂ ಒಳಗೊಂಡಂತೆ ಸಮುದಾಯ ಸಮುದಾಯ ಸಂಘಟನೆಗಳು ಮತ್ತು ಅವರಿಗೆ ಸಮಾಜದಲ್ಲಿ ಸಮಾಜದ ಜಾಗೃತಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಮತ್ತು ಮುಂಬರುವ ದಿನಗಳಲ್ಲಿ ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು ಕೇಂದ್ರ ಬಿಂದುವನ್ನಾಗಿ ಕೊಟ್ಟಿರು ಸಂಘಟನೆಗೆ ಚಾಲನೆ ನೀಡಿದ್ದೀವಿ ಮುಂದಿನ ದಿನಗಳಲ್ಲಿ ಒಂದು ಬ್ಯಾಂಕು ಓಪನ್ ಆಗುತ್ತೆ ಮತ್ತು ಸಾಮಾಜಿಕ ಸಮಾನತೆ ಆರ್ಥಿಕ ಅಭದ್ರತೆ ಇರತಕ್ಕಂಥ ಜನರಿಗೆ ಆರ್ಥಿಕವಾಗಿ ಸಹಾಯ ತುಂಬುವಂಥ ಬ್ಯಾಂಕ್ನ ಮುಖಾಂತರ ಏನು ಶೋಷಿತರು ಇದ್ದರೆ ಅವ್ರಿಗೆಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಈ ಅಹಿಂದ ಸಂಘಟನೆ ಮುಖಾಂತರ ಚಾಲನೆ ನೀಡಿದೆ ಅಂತೇಳಿ ನಾನು ರಾಜ್ಯ ಅಹಿಂದ ಸಂಚಾಲಕರಾಗಿ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಇವತ್ತಿಂದ ಈ ಅಹಿಂದ ಸಂಘಟನೆ ಹುಟ್ಟು ಅವರ ಅಸೋಸಿಯೇಟ್ನಲ್ಲಿ ಇವರ ನೇತೃತ್ವದಲ್ಲಿ ಸಂಘಟನೆ ಮುಂದಿನ ಪ್ರಬಲವಾಗಿ ಚಾಮರಾಜನಗರ ಜಿಲ್ಲೆ ಒಳಗೊಂಡಂತೆ ಎಲ್ಲವೂ ಜಿ ಜಿಲ್ಲೆ ಇರ್ತಕ್ಕಂಥ ಎಳಂದೂರು ಗುಂಡುಪೇಟೆ ಕೊಳೆಗಾಲ ಅರನೂರು ಈ ಎಲ್ಲ ತಾಲೂಕಿನಾದ್ಯಂತ ಸಂಘಟನೆ ಮಾಡಿ ಕೈಯಿಂದ ಬ್ಯಾಂಕ್ ಓಪನ್ ಮಾಡೋದಕ್ಕೆ ಒಂದು ರಾಜ್ಯ ಮಟ್ಟದ ಸಂಚಾಲಕರಾಗಿರ್ತಕ್ಕಂಥ ಎಸ್ ಅವರ ನೇತೃತ್ವದಲ್ಲಿ ಆ ಬ್ಯಾಂಕು ಕೂಡ ಸತ್ಯದಲ್ಲಿ ಓಪನ್ ಆಗ್ತಕ್ಕಂಥ ಅವಕಾಶ ಈ ಚಾಮರಾಜನಗರ ಜಿಲ್ಲೆಗೆ ಸಿಕ್ಕಿದೆ ಆ ಶೇರ್ ಹಣ ಕೇವಲ ಹತ್ತು ರೂಪಾಯಿಗಳ ಮುಖಾಂತರ ಇಡೀ ರಾ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಡೆಯ ವ್ಯಕ್ತಿಗೂ ಸಾಮಾಜಿಕ ಸಮಾನತೆ ಸಿಗಬೇಕು ಅಂತೇಳಿ ಆ ಶೇರ್ ಹಣನೂ ಕೂಡ ಇವತ್ತು ನಮ್ಮ ರಾಜ್ಯ ಸಂಚಾಲಕರು ಮುಖ್ಯ ಸಂಚಾಲಕರು ಹೇಳಿದರೆ ಆ ಶೇರ್ ಹಣ ಕೇವಲ ಹತ್ತು ರೂಪಾಯಿಗಳಿಂದ ಪ್ರಾರಂಭ ಆಗ್ತಕ್ಕಂಥದ್ದು ದೊಡ್ಡ ಎಮ್ ಆರ್ ವೈದು ಬ್ಯಾಂಕ್ ಆಗ್ತಿದೆ ಅದು ಹರಿಯಿಂದ ಬ್ಯಾಂಕ್ ಸೊ ಹಾಗಾಗಿ ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಉದ್ಘಾಟನೆ ಆಗಿದೆ ಮುಂದಿನ ದಿನಗಳಲ್ಲಿ ಸಂಘಟನೆ ಚುರುಕಾಗಿ ಕೆಲಸ ಮಾಡ್ತಕ್ಕಂಥ ನೇತೃತ್ವವನ್ನು ಏನು ಈ ನಮ್ಮ ಪುಟ್ಟಸ್ವಾಮಿ ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಎಲ್ಲ ಅವರ ಬೆಂಬಲಿಗರನ್ನ ಒಳಗೊಂಡಂತೆ ಕಾರ್ಯಕ್ರಮ ಪ್ರಾರಂಭ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ